ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ? ಚೆನ್ನಾಗಿರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. Daily vlog, welcome to daily vlog. ಬರ್ರಿ, ಇವತ್ತಿನ ಬ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ನೋಡ್ರಿ, ಮುಂಜಾನೆ ಜಲ್ದಿ ಎದ್ದು ಇಷ್ಟೆಲ್ಲ ಬಟ್ಟೆ ಒಗ್ದೀನಿ, ಬೇಗನೆ ಹೇಳ್ತೀನಿ ರೀ. ಎಲ್ಲ ಇಷ್ಟೆಲ್ಲ ಭಾಂಡೆ ತೊಳೆದೀನಿ ನೋಡ್ರಿ. ಬಟ್ಟೆ ಆಯಿತು, ಬಾ ಭಾಂಡೆ ಆಯಿತು, ಆಮೇಲೆ ಸ್ನಾನ ಆಯಿತು, ಆಮೇಲೆ ನಾಷ್ಟ ತಯಾರು ಮಾಡಮ್ ಬರ್ರಿ. ನಾಷ್ಟ ತಯಾರು ಮಾಡೋದು ಹೇಗಂತ ಹೇಳ್ಕೊಡ್ತೀನಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಾ ಕಡೆ ಇಟ್ಟೀನಿ. ಕಡೆ ಆದಮೇಲೆ ಎಣ್ಣೆ ಹಾಕೀನಿ, ಪೋಹೆ ಮಾಡ್ತಿದ್ದೀನಿ. ಪೋಹೆ ಮಾಡೋ ವಿಧಾನ ಹೇಳ್ಕೊಡ್ತೀನಿ. ಜೀರಿಗೆ ಹಾಕಮಿ, ಆಮೇಲೆ ಸಾಸಿವೆ ಹಾಕಮಿ, ಆಮೇಲೆ ಕರಿ ಕಡಿಪತ್ತ ಹಾಕಮಿ. ಅದಾದಮೇಲೆ ಸ್ವಲ್ಪ ಶೇಂಗಾ ಹಾಕಮಿ. ವಾಲ್ಯೂಮ್ ಸ್ವಲ್ಪ ಜಾಸ್ತಿ ಮಾಡಿಬಿಟ್ಟು ಫ್ರೈ ಮಾಡ್ಕೊಳಮಿ. ಇಲ್ಲಿ ಹೋಳು ಇಟ್ಕೊಂಡಿನಿ ನೋಡ್ರಿ. ಫಸ್ಟ್ ಉಳ್ಳಾಗಡ್ಡೆ ಹಾಕೊಳಮಿ. ಉಳ್ಳಾಗಡ್ಡೆ ಹಾಕೊಂಡಮಿ, ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಫ್ರೈ ಆಗ್ಲಕತ್ತದ. ಆಮೇಲೆ ಸ್ವಲ್ಪ ಉಪ್ಪು ಹಾಕೊಳ್ಳಮಿ, ಯಾಕಂದ್ರೆ ಜಲ್ದಿ ಫ್ರೈ ಆಗ್ತದ ಅದು ಉಳ್ಳಾಗಡ್ಡಿ. ನೋಡ್ರಿ, ಹಿಂಗೆ ಮಾಡ್ಕೋಬೇಕು. ನೋಡ್ರಿ, ಸ್ವಲ್ಪ ಫ್ರೈ ಆಗ್ಯದ. ಈಗ ಟಮಾಟಿ ಮೆಣಸಿನ್ಕಾಯಿ ಹಾಕೊಳ್ಳಮಿ. ನೋಡ್ರಿ, ಈಗ ಸ್ವಲ್ಪ ನುಣ್ಣಗಾಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೊಳ್ಳಮಿ.
ನಾನು ಮಾಡಿರೋ ಥರ ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ. ನೀವು ಹೇಗೆ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ ನೋಡಿರಿ. ಅದು ಸ್ವಲ್ಪ ಫ್ರೈ ಆದಮೇಲೆ ಇದ್ರೊಳಗೆ ನಾ ಒಂದು ತಟಕ್ಕೆ ನಿಮ್ಗೆ ಎಷ್ಟು ಬೇಕಷ್ಟು ಅರಿಶಿನ ಹಾಕೀನಿ. ಅರಿಶಿನ ಹಾಕಾದ್ಮೇಲೆ ಪೋಯೆ ಹಾಕೀನಿ, ನೆನೆಸಿಟ್ಕೊಂಡಿರೋ ಪೋಯೆ ಹಾಕೀನಿ. ಆಮೇಲೆ ಸ್ವಲ್ಪ ಫ್ರೈ ಮಾಡೋಣ. ಆಮೇಲೆ ಆವಾಗ ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಇವಾಗ ಸ್ವಲ್ಪ ಉಪ್ಪು ಹಾಕ್ತೀನಿ, ಯಾಕಂದರೆ ಸ್ವಲ್ಪನೇ ಹಾಕಿದ್ದೀನಿ ಆವಾಗಲೇ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇವು ಅಷ್ಟೇ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಉಪ್ಪು ಜಾ ಕಮ್ಮಿ ಆದರೆ ಇನ್ನೊಂದು ಸ್ವಲ್ಪ ಹಾಕ್ಬೋದು, ಆದರೆ ಇನ್ನೂ ಕ ಜಾಸ್ತಿ ಆದರೆ ಆಗಲ್ಲ, ತಿನ್ನೋಕ್ಕೆ ಆಗಲ್ಲ. ಇವಾಗ ಪುಟಾಣಿ ಹಿಂಡಿ ಒಳ್ಳಲ್ಲಿ ಕುಟ್ಕೊಂಡಿದ್ದೀನಿ. ಮಿಕ್ಸರಲ್ಲಿ ತುಂಬ ಸಣ್ಣ ಆಗುತ್ತೆ, ಅದಕ್ಕೆ ಒಳ್ಳಲ್ಲಿ ಕುಟ್ಕೊಂಡಿದ್ದೀನಿ. ಸ್ವಲ್ಪ ಹಾಕೋಣ, ಸ್ವಲ್ಪ ಫ್ರೈ ಮಾಡೋಣ.
ಏನ್ ಮಾಡ್ಲಿದ್ವಿ ಸೋನಿ?
ಏನಿಲ್ಲ ನೋಡ್ರಿ, ಪೋಯೆ ಮಾಡ್ಲತ್ತೀನಿ. ಸ್ವಲ್ಪ ಸಕ್ಕರೆ ಹಾಕೀನಿ, ಸ್ವಲ್ಪ ಟೇಸ್ಟ್ ಬರುತ್ತಂತ. ಆಮೇಲೆ ಕೊತ್ತಂಬರಿ ತೊಳ್ಕೊಂಡಿದ್ದೀನಿ. ಕೊತ್ತಂಬರಿ ತೊಳ್ಕೊಂಡು ಸ್ವಲ್ಪ ಹಾಕೋಣ. ಆಮೇಲೆ ಫ್ರೈ ಮಾಡ್ಕೋಬೇಕು.
ಕಟ್ ನೀರ್ ಬಿಡ್ಲಕತ್ತಾವ.
<laughs> ಸೆಕೆ, ಫುಲ್ ಸೆಕೆ, ಫುಲ್ ಧಗೆ ನೋಡ್ರಿ ನಮ್ಮ ಕಡೆ. ನಿಮ್ಮ ಕಡೆ ಹೆಂಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡ್ರಿ, ಈ ಥರ ಆಗಿದೆ ನೋಡ್ರಿ. ಆಮೇಲೆ ಇದಕ್ಕೆ ಸ್ವಲ್ಪ ಕಾಯಕ್ಕೆ ಬಿಡಬೇಕು. ಆಮೇಲೆ ಇದಾದಮೇಲೆ ಲಿಂಬಿಕೆ ಹುಳಿ ಲಿಂಬಿಕೆ ಹಾಕೋಬೇಕು. ಅದು ಆಪ್ಷನಲ್ ಇರುತ್ತೆ, ಹಾಕೊಂಡ್ರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ನಾನು ಸ್ವಲ್ಪ ಹಾಕ್ತೀನಿ. ಮತ್ತೆ ಸಿಗ್ತೀನಿ, ನಾಷ್ಟ ಮಾಡಮಂದು ಸಿಗ್ತೀನಿ. ನೋಡಿ ಜರ ಲಿಂಬಿಕೆ ಹಿಂಡ್ಕೊಳಮಿ. ಲಿಂಬಿಕೆ ಹಿಂಡ್ಕೊಂಡು ತಿಂದ್ರ ಮಸ್ತಾಗ್ಯದ ರೀ. ನೀವು ಟೇಸ್ಟ್ ಮಾಡಿ ನೋಡ್ರಿ ಮನೆಯಲ್ಲಿ, ನೀವು ಹೇಗೆ ಮಾಡ್ತೀರಂತ ಕಮೆಂಟ್ ಮಾಡಿ ಹೇಳಿ. ನಾಷ್ಟ ಮಾಡಿ ಮತ್ತೆ ಸಿಗ್ತೀನಿ, ಬಾಯ್ ಫ್ರೆಂಡ್ಸ್. ನಾಷ್ಟ ಆದಮೇಲೆ ಫ್ರೆಂಡ್ಸ್ ಇವಾಗ ಸ್ನಾನ ಮಾಡ್ಸೀನಿ. ಸ್ನಾನ ಮಾಡಿಸಾದ್ಮೇಲೆ ತಯಾರು ಮಾಡೀನಿ ನೋಡ್ರಿ. ಇವ್ನು ನೋಡ್ರಿ, ಇವನು ಶೌರ್ಯ ಅಂತ, ಇವನು ದೊಡ್ಡ ಮಗ. ಇವಳು ಲಾಸ್ಟು ಖುಷಿ. ಖುಷಿ, ಆ ಖುಷಿ ಅಂದ್ರೆ ನೋಡಲ್ಲ ಫ್ರೆಂಡ್ಸ್ ಅವಳು. ಗುಬ್ಬಿ ಕಲೆ ಇವನು ನೋಡ್ರಿ ಎರಡನೇ ಅವನು ಫ್ರೆಂಡ್ಸ್. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡ್ರಿ. ಮೂರು ಮಂದಿ ಹಾಯ್ ಮಾಡ್ರಿ. ಇಲ್ಲಿ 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 ನೋಡಿ ಹಾಯ್ ಮಾಡ್ರಿ. ಗುಬ್ಬಿ ಹಾಯ್ ಮಾಡು ಗುಬ್ಬಿ. ನೋಡಿ ಫ್ರೆಂಡ್ಸ್, ಅವ್ರ ಅಣ್ಣಗೆ ಹೆಂಗೆ ಮಾಡ್ತಾಳೆ ನೋಡಿ ಫ್ರೆಂಡ್ಸ್. ಏ ಗುಬ್ಬಿ, ಗುಬ್ಬಿ ಇಲ್ಲ ನೋಡಿ ಇಲ್ಲಿ. ಹಾಯ್ ಹಾಯ್ ಮಾಡು ಮಮ್ಮ, ಹಾಯ್ ಮಾಡು ಗುಬ್ಬಿ. ಕಿಲಿ ಕಿಲಿ ಖುಷಿ. ಏ ಗುಬ್ಬಿ ನೋಡಿ ಬರಕ್ ನೋಡ್ತಾಳೆ ನೋಡಿ ಫ್ರೆಂಡ್ಸ್ ಅವಳು. ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ಬಾ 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 ಬಾ. ನೋಡಿ ನೋಡಿ ನೋಡ್ರಿ ಹೆಂಗೆ ಬರ್ತಾಳೆ ನೋಡ್ರಿ. ಅಲ್ಲಲ್ಲ ನೋಡ್ರಿ ಇವ್ರು ಹೆಂಗೆ ಕಿತ್ಲಾಡ್ತಾರೆ ನೋಡ್ರಿ, ಬರೇ ಕಿತ್ಲಾಡೋದು ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್ ಇವ್ರಿಬ್ರು. ಉಮ್ಮ ಕುಡಿ ಮಮ್ಮನಿ, ಉಮ್ಮ ಕೊಡು, ಉಮ್ಮ ಕೊಡು. ನನ್ನ ಮುದ್ದಿನ ಮಗಳು.
ಓಯ್, ಕಡೆ ಫೋಟೋ ತೆಗೀತ.
ನೋಡ್ರಿ ಈಗ ಮೂರು ಮಂದಿ ಮನ್ಕೊಂಡು ಎದ್ದಾರ ಈಗ. ಮತ್ತೀಗ ನಮ್ಮ ನಮ್ಮ ಮಮ್ಮಿ ಮನ್ಯಾಗ ಇದ್ಲಂತ್ರಿ, ಅದಕ್ಕೆ ಫೋನ್ ಹಚ್ಚಿದ್ಲು ತಂಗಿ ಬಿಟ್ಟು ಹೋಗಂತ. ಅದಕ್ಕೆ ಬಿಟ್ಟು ಬಂದೀನಿ ರೀ ನಮ್ಮ ತಂಗಿಗೆ, ನನ್ನ ಮಗಳಿಗೆ. ಇವಾಗ ನೋಡ್ರಿ ಅಡುಗೆ ಮಾಡೋ ಟೈಮ್ ಆಯ್ತು ರೀ, ಅಡುಗೆ ಮಾಡಮ್ರಿ ಈಗ. ಚಪಾತಿ, ಎಣ್ಣೆ ಬದ್ನಿಕಾಯಿ, ಆಮೇಲೆ ರೈಸ್ ಮಾಡ್ತೀನಿ. ಬರ್ರಿ ಈಗ ಹಿಟ್ಟು ನಾದ್ತೀನಿ, ಮಾಡೋಣ ಬನ್ನಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾ ಹಿಟ್ಟು ನಾದ್ಕೊಂಡಿದ್ದೀನಿ, ನೆನಿಲೆ ಅಂತ ನಾದ್ ನೆನಿಲೆ ಅಂತ ಇಟ್ಟಿದ್ದೀನಿ. ಇದಾದಮೇಲೆ ಹಿಟ್ಟು ನಾದಾದ್ಮೇಲೆ ನೆನಿಲೆ ಅಂತ ಇಟ್ಟಿದ್ದೀನಿ. ಆಮೇಲೆ ಇದೆಲ್ಲ ರುಬ್ಕೊಂಡಿದ್ದೀನಿ. ಇದಕ್ಕೆ ಏನೇನು ಹಾಕೊಂಡು ಹಾಕೊಂಡಿದ್ದೀನಿ ಅಂದ್ರೆ ಎರಡು ಟೊಮೊಟೊ, ಹುಡ್ಖಾರ, ಆಮೇಲೆ ಕೊತ್ತಂಬರಿ, ಒಂದು ಗಡ್ಡಿ ಬೆಳ್ಳುಳ್ಳಿ, ಆಮೇಲೆ ಎಳ್ಳು, ಒಂದು ಸ್ವಲ್ಪ ಎಳ್ಳು, ಆಮೇಲೆ ಕಿಷ್ಟೇ ಶೇಂಗಾ, ಆಮೇಲೆ ಗರಂ ಮಸಾಲ, ಧನಿಯಾ ಪೌಡ್ರು, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಸ್ವಲ್ಪ ಹಾಕಿದ್ದೀನಿ. ಆಮೇಲೆ ಅಲ್ಲಿ ಪಾನಿ ಹೊಡೆ ಮುಂದೆ ಅಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ಇವಾಗ ಸ್ವಲ್ಪ ಹಾಕಿದ್ದೀನಿ. ಬರ್ರಿ ಇವಾಗ ಇವೆಲ್ಲ ತುಂಬಿಸಿಡ್ತೀನಿ, ಬದ್ನಿಕಾಯಿ ಒಳಗೆಲ್ಲ ತುಂಬಿಸಿಡ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲ ತುಂಬಿಟ್ಕೊಂಡಿದ್ದೀನಿ ಬದ್ನಿಕಾಯಿ ಒಳಗೆ. ಆಮೇಲೆ ಸಣ್ಣದಾಗಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಕಡೆಗೆ ಇಟ್ಟೀನಿ.
ಇವಾಗ ಎಣ್ಣೆ ಹಾಕ್ಕೊತೀನಿ. ಸ್ವಲ್ಪ ಎಣ್ಣೆ ಬದನೆಕಾಯಿಗೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕು. ನೋಡಿ ಫ್ರೆಂಡ್ಸ್, ಇಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಕಾಯ್ದಾದ್ಮೇಲೆ, ಎಣ್ಣೆ ಕಾಯ್ದಾದ್ಮೇಲೆ ಜೀರಿಗೆ ಸಾಸ್ವೆ ನಾನು ಹಾಕ್ಕೊಳ್ಳಲ್ಲ, ಎಣ್ಣೆ ಬದನೆಕಾಯಿಗೆ ಹಾಕ್ಕೊಳ್ಳಲ್ಲ, ಹಾಕಲ್ಲ. ಇವಾಗ ಎಣ್ಣೆ ಕಾಯ್ದಿದೆ, ಈರುಳ್ಳಿ ಹಾಕ್ಕೊಳಂತೀನಿ. ಶೌರ್ಯ ಯಾಕ ಸುಮ್ಕೊಂಡ್ರು ಬಂಗಾರಿ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. ಸ್ವಲ್ಪ ಫ್ರೈ ಬೇಗ ಆಗುತ್ತಂತ ಉಪ್ಪು ಹಾಕ್ಕೊಂಡಿದ್ದೀನಿ. ನೋಡ್ರಿ, ಅವ್ರ ಪಪ್ಪ ಐಸ್ಕ್ರೀಮ್ ತಂದಾರ ನೋಡ್ರಿ. ಐಸ್ಕ್ರೀಮ್ ತಿನ್ಲಕತ್ತಾರ್ರಿ. ಹಾಯ್ ಮಾಡ್ರಿ. ಹಾಯ್. ಐಸ್ಕ್ರೀಮ್ ತಿನ್ನನ್ ಬರ್ರಿ. ಊಟಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡ್ರಿ. ಇಲ್ಲಿ ಐಸ್ಕ್ರೀಮ್ ತಿನ್ಲಕತ್ತಾರ್ರಿ, ಅದಕ್ಕೆ ವೇಟ್ ಮಾಡ್ತಿದ್ದೀನಿ ನೋಡ್ರಿ. Good evening friends. ನೋಡ್ರಿ, ಈಗ ನಾ ಸಂಜೆ ಆಗ್ಯದ್ರಿ ನೋಡ್ರಿ. ಈಗ ಆರೂವರೆ ಟೈಮಿಂಗು. ಬಾಂಡೆ ಕಸ, ಹೊರಗಿನ ಕಸ, ಒಳಗಿನ ಕಸ ಎಲ್ಲ ಮಾಡಿಬಿಟ್ಟು, ಬಾಂಡೆ ಎಲ್ಲ ತೊಳೆದ್ಬಿಟ್ಟು, ಆಮೇಲೆ ಇವಾಗ ಸ್ವಲ್ಪ ಇವರಿಗೆ ಕಾಲಮರ ತೊಳೆದು ಫ್ರೆಶ್ ಅಪ್ ಆಗಿ ನನ್ನ ಮಗಳು ನೋಡಿ ಇಲ್ಲಿದ್ದಾಳೆ. ಗುಬ್ಬಿ ತಲೆ ಪಪ್ಪ ಪಪ್ಪ ಗುಬ್ಬಿ ಪಪ್ಪ ಚಿನಿ ಕಿಲ್ ಕಿಲ್ ಪಪ್ಪ ಪಪ್ಪಾನ ಹ್ಞೂ ಕೊಡು, ಹ್ಞೂ ಕೊಡು. ಯಾರಿಗೆ ಕೊಡ್ತಿ?
ಮಮ್ಮಿ ಮುತ್ತನವ.
ಕೊಡು ಅಲ್ಲಿ, ಕೊಡು ಅಲ್ಲಿ. ಹ್ಞೂ ಕೊಡು
ಇದು ಒಂದು ನಂಗೆ, ಇದು ಒಂದು ನಂಗೆ, ಇದು ಒಂದು ನಂಗೆ, ಒತ್ತು ನಂಗೆ.
ಕೊಡು. ಹಾಯ್ ಮಾಡಮ್ಮ, ಹಾಯ್ ಮಾಡಲ್ಲಿ, ಅಲ್ಲಿ ಹಾಯ್ ಮಾಡು. ಹಾಯ್ ಮಾಡಲ್ಲ, ಹಾಯ್ ಹಾಯ್ ಮಾಡಲ್ಲ ನೀವು. ಹಾಯ್ ಮಾಡ್ರಿ.
ಹಾಯ್.
ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ಹಾಲು ಮತ್ತು ಬಿಸ್ಕೆಟ್ ಕೊಟ್ಟಿನಿ ಅವ್ರೀಗ. ಅಪ್ಪ
ಹಾಯ್ ಹಾಯ್ ಹಾಯ್
ಹ್ಞೂ ತಿನ್ರಿ ತಿನ್ರಿ.
ಯೇ ಆಯ್
<laughs> ನೋಡಿ ಹೆಂಗೆ ತಿನ್ನಿಸ್ತಾಳೆ.
ಹ್ಮ್ ಅಮ್ಮ ಹ್ಮ್ ತಗೊಂಡು ಒಂದು
ಸಾಕು.
ತಗೊಳ್ಳಿ.
ಹ್ಞೂ ಸಾಕು, ನೀ ತಿನ್ನಿ ನೀ ತಿನ್ನು.
ಹಂಗೂರು
ನಾನು ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ರುಟೀನ್ ಹೇಗಿತ್ತು ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಇಲ್ಲ ಅಂದರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳಿ.
ಮಮ್ಮಿ ನೋಡಿಲ್ಲಿ.
ಆಮೇಲೆ ಮುಂದಿನ ಬ್ಲಾಗ್ ಹೇಗೆ ಬೇಕು ಅಂತ.